ಪ್ರೆಗ್ನೆನ್ಸಿಲಿ ಯೂಶಲಿ ಪ್ರೆಗ್ನೆನ್ಸಿ ಡಯಾಗ್ನೋಸ್ ಆದ ತಕ್ಷಣ ನೀವು most of the times vomiting, pain abdomen ಎಲ್ಲ ಇರುತ್ತೆ ನಿಮಗೆ. So usually pregnancy consult confirmation ಆದ ತಕ್ಷಣ ಅಥವಾ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡೋಗೋಸ್ಕರ ನೀವು ಹಾಸ್ಪಿಟಲ್ಗೆ ಡೆಫಿನೆಟ್ಲಿ ವಿಸಿಟ್ ಮಾಡಬೇಕು. ಮೊದಲಿನ ಥರ, ಮೊದಲಿನ ಕಾಲದಲ್ಲಿ ನಾವು 3 ಮಂತ್ಸ್ ಆದಮೇಲೆ ಹೋಗ್ತೀವಿ, 9 ಮಂತ್ಸಿಗೆ ಹೋಗಬೇಕು, ಆ ಥರ ಏನೂ ಇಲ್ಲ. ಈಗೆಲ್ಲ because of our lifestyle changes ಭಾಳ ತುಂಬ ಟ್ರೀಟ್ಮೆಂಟು, ರೆಗ್ಯುಲರ್ ಚೆಕಪ್ಪು ಎಲ್ಲ ಬೇಕಾಗುತ್ತೆ. ಸೊ ಪ್ರೆಗ್ನೆನ್ಸಿ ಆದ ತಕ್ಷಣ and to confirm your pregnancy also you have to visit the consultant. First pregnancy confirm ಆದ ತಕ್ಷಣ ಇಮಿಡಿಯೇಟ್ಲಿ ಫೋಲಿಕ್ ಆಸಿಡ್ ನೀವು ಸ್ಟಾರ್ಟ್ ಮಾಡಲೇಬೇಕು. And before pregnancy, like before pregnancy 3 months before also it is advisable to start 5 milligram of folic acid every day. And ಇದರಿಂದ ನಿಮಗೆ ಯಾವುದೇ ತರಹದ ನಿಮ್ಮ ಬೇಬಿಗೆ ಮತ್ತು ನಿಮಗೆ ಯಾವುದೇ ಕಾಂಪ್ಲಿಕೇಶನ್ಸ್ ಇರೋದಿಲ್ಲ. In fact neural tube defects ಅಂತ ಇರುತ್ತೆ, ಅದು ಬ್ರೈನ್ the disorder, ಅದರಿಂದ ನಿಮ್ಮ ಮಗುಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. So it is beneficial and ಯಾವುದೇ ತರದ ಕಾಂಪ್ಲಿಕೇಶನ್ಸ್ ಇರಲಾರ್ದೇನು ನೀವು ಫೋಲಿಕ್ ಆಸಿಡ್ ರೆಗ್ಯುಲರ್ಲಿ ಡೈಲಿ ತಗೊಳ್ಳೇಬೇಕು. ಪ್ಲಸ್ ಇದ್ರ ಜೊತೆಗೆ ನಿಮಗೆ ವಾಮಿಟಿಂಗ್, ಪೇನ್ ಏನಾದರೂ ಇತ್ತು ಅಂದ್ರೆ ಅಂಡ್ ನಿಮ್ದು ಆಬ್ಸ್ಟೆಟ್ರಿಷಿಯನ್ ಅದಕ್ಕೆ ಮಗುಗೆ ಸೇಫ್ ಆಗಿರೋ ಟ್ಯಾಬ್ಲೆಟ್ಸ್ ಅನ್ನ ನಿಮಗೆ ಕೊಡ್ತಾರೆ. ಸೊ ಅಂಡರ್ there consultation ಅದಕ್ಕೂ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಸೊ ಇನ್ನು ಮುಂದೆ ಪ್ರೆಗ್ನೆನ್ಸಿ ಆದ್ಮೇಲೆ ಯಾವಾಗ ಸ್ಕ್ಯಾನ್ ಮಾಡಬೇಕು, ಯಾವ್ದು ವಾರ್ನಿಂಗ್ ಸೈನ್ಸು, ಯಾವಾಗ ಇಮಿಡಿಯೇಟ್ಲಿ ನೀವು ಹೋಗ್ಬೇಕು, ಇದರೆಲ್ಲದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ.